ನಾನು ಸಿದ್ದರಾಮ್ ದಂಡಗುಲ್ಕರ್ ಅಂತ ಹೇಳಿ ಜಿಲ್ಲಾ ಭೋವಿ ವಡ್ಡರ ಸಮಾಜದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೀನಿ. ಇಲ್ಲಿಯವರೆಗೆ ನಮ್ಮ ನಾಯಕರೆಲ್ಲ ಮಾತಾಡಿದರು. ಏನು ವಿಷಯ ಅಂತಂದರೆ, ಇತ್ತೀಚೆಗೆ ಕರ್ನಾಟಕ ಸರ್ಕಾರ ತಮ್ಮ ಕ್ಯಾಬಿನೆಟ್ನಲ್ಲಿ ಒಂದು ನಿರ್ಣಯವನ್ನು ಮಾಡಿರ್ತಾರೆ, ನಾಗಮೋಹನ್ ದಾಸ್ ಅವರ ವರದಿಯನ್ನು ಆಧರಿಸಿ. ಆ ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ A, B, C, D, E ಅಂತ ಗ್ರೂಪ್ ಮಾಡಿ ಐದು ಗುಂಪುಗಳಿಗೆ ಯಾವ ರೀತಿ ಅವರ ಒಂದು ಸವಲತ್ತು, ಸರ್ಕಾರದ ಸೌಲಭ್ಯಗಳು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಪ್ರಗತಿಯನ್ನು ಹೊಂದಿರ್ತಾರೆ ಅಂತಕ್ಕಂಥ ಒಂದು ರಿಪೋರ್ಟನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ರೂ ಸಹ ಘನ ಸರ್ಕಾರದಲ್ಲಿ ಕ್ಯಾಬಿನೆಟ್ನಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ತಾರೆ. ಏನಂತಂದರೆ, ಎಲ್ಲ ಎ ಬಿ ಸಮಾಜದವರು ಮಾತ್ರ ಎಲ್ಲ ಒಂದು ಪ್ರತಿಯೊಂದು ಹಂತದಲ್ಲಿ ಎಲ್ಲ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಮುಂಚೂಣಿಯಲ್ಲಿ ಫಸ್ಟ್ ನಂಬರ್ ಒನ್ನಲ್ಲಿ ಅವರು ಇದ್ದರೂ ಕೂಡ, ನಮ್ಮ ಬಂಜಾರ ಭೋವಿ ಸಮಾಜದವರು 4, 5, 6ನೇ ಸ್ಥಾನದಲ್ಲಿದ್ದರೂ ಸಹ ಇವರು ಮುಂದುವರೆದವರು ಸಮಾಜ ಅಂತೇಳಿ ಆ ಕ್ಯಾಬಿನೆಟ್ನಲ್ಲಿ ನಮ್ಮನ್ನು ಸಿ ಗುಂಪಿಗೆ ತಂದು, ಸಿ ಗುಂಪಿನಲ್ಲಿ ಎಲ್ಲ 59 ಜಾತಿಗಳ, ಅನ್ಯ ಜಾತಿಗಳಂತಂದರೆ ಇದೇ ಒಂದು ನಮ್ಮ ಅಲೆಮಾರಿ ಜನಾಂಗದನ್ನು ನಮ್ಮ ನಾಲ್ಕು ಗುಂಪುಗಳಿಗೆ ಸೇರಿಸಿ 63 ಮಾಡಿ 63ಕ್ಕೆ 5% ಅಂತಕ್ಕಂಥದ್ದು ಏನು ರಿಸರ್ವೇಷನ್ ಕೊಟ್ಟಿದ್ದಾರೆ. ಇದು ತಪ್ಪದ. ಇದನ್ನು ಖಂಡಿಸಿ ಈ ಅಲೆಮಾರಿಗಳಿಗೆ ಸೆಪ್ರೇಟ್ 1% ಕೊಡ್ರಿ. ನಮ್ಮದು ಭೋವಿ ಬಂಜಾರ ನಾವು ಐದು ನಾಲ್ಕು ಜನ ಇದೀವಲ್ಲ, ನಾಲ್ಕು ಕಾಸ್ಟಿಗೆ ಒಂದು 5% ಕೊಡ್ರಿ, ಉಳಿದವ್ರಿಗೆಲ್ಲರಿಗೂ ಸಮಾನ ಪಾಲು, ಸಮಪಾಲು ಕೊಡ್ರಿ ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಬಾಳು, ಸಮಪಾಲು, ಸಮಬಾಳು, ಸಮಜೀವನ ಅಂತೇಳಿ ಏನು ಹಾಕಿಕೊಟ್ರೆ, ಆ ಪ್ರಕಾರ ಸರ್ಕಾರ ನಮಗೂ ಎಲ್ಲ ಸಮನಾಗಿ ಹಂಚಬೇಕು. ಅವ್ರಿಗೆ 6 6 ಕೊಡೋ ಬದಲಾಗಿ ಅವ್ರಿಗೆ 5 5 5 ಕೊಟ್ಟು ಉಳಿದವ್ರಿಗೆ 5 ಕೊಡಲಿ, ಅವ್ರಿಗೆ 5.5 5.5 ಕೊಟ್ಟರೆ ನಮಗೂ 5.5 ಕೊಡಲಿ ಅಂತಕ್ಕ ಒಂದು ಬೇಡಿಕೆ ಇಟ್ಕೊಂಡು ನಾವು ಉಗ್ರ ಹೋರಾಟ ದಿನಾಂಕ 8ನೇ ತಾರೀಕು ಜಗತ್ ಸರ್ಕಲ್ನಿಂದ ವಿಧಾನಸೌಧವರೆಗೆ ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಒಂದು ಹೇಳ್ತೀವಿ. ಅದೇ ಈ ಹೋರಾಟಕ್ಕೆ ನಮ್ಮ ನಮ್ಮ ತಾಲೂಕಿನ ಭೋವಿ, ಬಂಜಾರ, ಕೊರಚ, ಕೊರಮ ಸಮಾಜದವರು ಎಲ್ಲರೂ ಅವರವರ ತಾಲೂಕದಿಂದ ಹೆಚ್ಚಿನ ಜನಸಂಖ್ಯೆ ಬಂದು ಅವತ್ತಿನ ದಿನ ಜಗತ್ ಸರ್ಕಲ್ದಲ್ಲಿ ಸೇರಬೇಕು. ಅದನ್ನು DC ಆಫೀಸ್ವರೆಗೆ ಮೆರವಣಿಗೆ ಇರ್ತದೆ. ಎಲ್ಲರೂ ಬಂದು ಸಹಕಾರ ಮಾಡ್ಬೇಕಂತೇಳಿ, ಸಹಕರಿಸ್ಬೇಕಂತೇಳಿ ಈ ಒಂದು ನಮ್ಮ ಒಂದು ಬಂಜಾರ ಭೋವಿ ಕೊರಚ ಕೊರಮ ಸಮಾಜ ಸಂಘಟನೆ ಹಾಗೂ ಜಿಲ್ಲಾ ಬಂಜಾರ ಸಮಾಜ, ಜಿಲ್ಲಾ ಭೋವಿ ವಡ್ಡರ ಸಮಾಜ, ಎಲ್ಲ ಯುವ ಘಟಕಗಳ ವತಿಯಿಂದ ನಾವೆಲ್ಲರೂ ಅವರಿಗೆ ಸ್ವಾಗತವನ್ನು ಕೋರ್ತಾ ನಾವೆಲ್ಲರೂ ಬರಬೇಕಂತೇಳಿ ಬೇಡಿಕೊಳ್ತೇನೆ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.